ನೂತನವಾಗಿ ಸಿರಾ ನಗರದಲ್ಲಿ ಪ್ರಾರಂಭವಾಗಿರುವ ಎಸ್ ಬಿ ಆರ್ ಬೇಕರಿ & ಸ್ವೀಟ್ಸ್. ನಮ್ಮಲ್ಲಿ ಅತ್ಯುತ್ತಮ ಗುಣಮಟ್ಟದ ಬೇಕರಿ ತಿನಿಸುಗಳು, ಬರ್ತ್ಡೇ ಕೇಕ್ಸ್, ತಂಪಾದ ಪಾನೀಯಗಳು, ಐಸ್ ಕ್ರೀಮ್, ಸ್ವೀಟ್ಸ್, ಫ್ರೆಶ್ ಫ್ರೂಟ್ ಜೂಸ್, ಚಾಟ್ಸ್ ಹಾಗೂ ಇನ್ನಿತರ ಬೇಕರಿ ತಿನಿಸುಗಳು ಉತ್ತಮ ಗುಣಮಟ್ಟದಲ್ಲಿ ದೊರೆಯಲಿವೆ. ಇಂದೇ ಭೇಟಿ ನೀಡಿ ಎಸ್ ಬಿ ಆರ್ ಬೇಕರಿ & ಸ್ವೀಟ್ಸ್. ಮಾಲೀಕರು ಭುವನಹಳ್ಳಿ ನಾರಾಯಣ್ ಮತ್ತು ವೀಣಾ. ವಿಳಾಸ ಎಸ್ ಬಿ ಆರ್ ಬೇಕರಿ & ಸ್ವೀಟ್ಸ್, ಅಮರಾಪುರ ರಸ್ತೆ, MRF ಟೈರ್ಸ್ ಅಂಡ್ ಸರ್ವಿಸ್ ಮುಂಭಾಗ, ಜ್ಯೋತಿನಗರ, ಸಿರಾ. ಸಂಪರ್ಕಿಸಿ eight zero five zero double eight one nine eight two.
Sira ತಾಲೂಕಿನ ನನ್ನೆಲ್ಲ ಆತ್ಮೀಯ ಗ್ರಾಹಕರಿಗೆ ಬಸವ ಜಯಂತಿಯ ಪ್ರಯುಕ್ತ ಆ, ಶುಭಾಶಯಗಳು. ಇನ್ನು ಇವತ್ತೇನಾದ್ರು ವಿಶೇಷ, ನಮ್ಮ ಎಸ್ ಬಿ ಆರ್ ಬೇಕರಿಯನ್ನು ಇವತ್ತು ಅದ್ಧೂರಿಯಾಗಿ ಪ್ರಾರಂಭ ಮಾಡ್ತಾ ಇದ್ವಿ. ಯಾಕಂದ್ರೆ ಸುಮಾರು ಐದು ವರ್ಷಗಳ ಕಾಲ ನಾವು ಶುಚಿ ರುಚಿಯಾಗಿ ಬಹಳಷ್ಟು ನಯ ನಾಜೂಕಾದಂತಹ ಆ, ಆಹಾರವನ್ನು ತಯಾರಿಸಿಕೊಡ್ತಾ ಇದ್ವಿ. ಮತ್ತು ಸಿಹಿ ತಿನಿಸುಗಳಿರ್ಬೋದು, ಖಾರ ಇರ್ಬೋದು ಮತ್ತು ಕೇಕ್ ಇರ್ಬೋದು. ಪ್ರತಿ ವರ್ಷ ನಾವು ಒಂದೊಂದಲ್ಲ ಒಂದೊಂದು ರೀತಿಯಾದಂಥ ವಿಶೇಷವಾದಂಥ ಆಹಾರಗಳನ್ನು ಆ ಗ್ರಾಹಕರಿಗೆ ಕೊಡ್ತಾ ಇದ್ವಿ ರಿಯಾಯಿತಿ ದರದಲ್ಲಿ. ಇಂದು ನಾವು ಒಂದು ಪಪ್ಸ್ ತಗೊಂಡ್ರೆ ಒಂದು ಫ್ರೀ, ಒಂದು ವೆಜ್ ತಗೊಂಡ್ರೆ ಒಂದು ಎಗ್ ಫ್ರೀ, ಈ ರೀತಿಯಾದಂತಹ ಆಫರನ್ನು ಕೊಟ್ಟಿದ್ವಿ. ಪ್ರತಿ ವರ್ಷ ಕೂಡ ನಾವು ಹೊಸ ವರ್ಷಕ್ಕೆ ಆ, ಹಳ್ಳಿ ಗ್ರಾಹಕರಿಗಿರ್ಬೋದು ಅಥವಾ ಆ, ಅತಿ ಹೆಚ್ಚು ಅಂಕಗಳನ್ನು ತೆಗೆದಂಥ ವಿದ್ಯಾರ್ಥಿಗಳಿಗಿರ್ಬೋದು, ಹೆಚ್ಚು ರಿಯಾಯಿತಿ ದರದಲ್ಲಿ ನಾವು ನಮ್ಮ ಆ ಬೇಕರಿಯ ತಿನಿಸುಗಳನ್ನು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ವಿ. ನಮ್ಮ ಎಸ್ ಬಿ ಆರ್ ಬೇಕರಿಯಿಂದ ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ಜ್ಯೂಸ್ ಸೆಂಟರ್ ಇದೆ, ಹಾಗೆ ಚಾಟ್ ಸೆಂಟರ್ ಇದೆ ಮತ್ತು ಎಲ್ಲಾ ರೀತಿಯಾದಂಥ ಬೇಕರಿ ತಿನಿಸುಗಳನ್ನು ಕೊಡ್ತಾ ಇದ್ವಿ. ಇದರ ಒಂದು ಹಳ ಹಳೆಯ ವಿಳಾಸದಿಂದ ಈಗ ಹೊಸ ವಿಳಾಸಕ್ಕೆ ಬಂದಿದ್ದೀವಿ. ಏನಪ್ಪಾ ಅಂದ್ರೆ ಶ್ರೀ ಬೆನಕ ಟ್ರೇಡರ್ಸ್ ಅಥವಾ ಆರ್ ಆರ್ ರಿಜೆನ್ಸಿ ಪಕ್ಕ, ಈ ಕಂಪ್ಯೂಟರ್ ತರಬೇತಿ ಪಕ್ಕದಲ್ಲಿ ನಾವು ಇಂದು ಎಸ್ ಬಿ ಆರ್ ಬೇಕರಿಯನ್ನು ಅದ್ದೂರಿಯಾಗಿ ಪ್ರಾರಂಭ ಮಾಡಿದ್ವಿ. ಇದು ನಾವು ಎಸ್ ಬಿ ಆರ್ ಬೇಕರಿಯನ್ನು ಪ್ರಾರಂಭ ಮಾಡಿದ್ವಿ. ಯಾಕಂದ್ರೆ ಐದು ವರ್ಷಗಳ ಕಾಲ ನಾವು ಹೆಚ್ಚಿನ ಗ್ರಾಹಕರ, ಹಳ್ಳಿಯ ಗ್ರಾಹಕರಿಂದ ಹೆಚ್ಚು ಆಕರ್ಷಿತರಾಗಿದ್ವಿ. ಒಂದು ಸಲ ಬಂದಂದ್ರೆ ಮತ್ತೊಂದು ಸಲ ಬಂದೇ ಬರ್ತಾ ಇರ್ತದೆ. ಆ ರೀತಿಯಾದಂತಹ ನಾವು ಸು ಶುಚಿ ರುಚಿಯಾದಂತಹ ಆಹಾರವನ್ನು ಕೊಡ್ತಾ ಇದ್ವಿ.
ಗಳು S B R bakery and sweets ಸ್ಥಳ ಸಹ ಬದಲಾವಣೆ ಮಾಡಿದ್ದೇವೆ. ಇವತ್ತು ಪ್ರಾರಂಭ ಮಾಡಿದ್ದೇವೆ. ಗ್ರಾಹಕರಲ್ಲಿ ವಿನಂತಿ, ಎಂದಿನಂತೆ ಮುಂದೆನೂ ಅದೇ ರೀತಿ ಮುಂದುವರಿಸಬೇಕು.
ಈಗ ನೀವು ಹಿಂದೆ ಇದೇ ರೋಡಲ್ಲಿ ಸ್ವಲ್ಪ ಮುನ್- ಮುಂದೆ ಇತ್ತು ನಿಮ್ಮ ಬೇಕ್ರಿ. ಈಗ ಸ್ವಲ್ಪ ಸ್ಥಳ ಬದಲಾವಣೆ ಮಾಡಿ ಇಲ್ಲಿ ಮಾಡಿದ್ದೀರಿ. ಈಗ ಇಲ್ಲಿ ಏನು ಸ್ಪೆಷಲ್ ನಿಮ್ಮ ಬೇಕ್ರಿಲಿ?
ಜ್ಯೂಸು,
ಜ್ಯೂಸ್ ಸೆಂಟರ್, ಚಾಟ್ಸು.
ಚಾಟ್ಸು.
ಬೇರೆ ಹೊಸ ಹೊಸದಾಗಿ ಜ್ಯೂಸ್ ಸೆಂಟರ್,
ವೆರೈಟಿ ವೆರೈಟಿ
ಮುಂದೆ ಹೆಚ್ಚಿನ ವೆರೈಟಿ ಐಟಮ್ಗಳನ್ನು ಕೊಟ್ಟು
ವೆರೈಟಿ ಸಿಹಿ ತಿಂಡಿಗಳನ್ನು.
ಮುಂದುವರಿಸ್ತೀವಿ.
ಅಕ್ಕ, ನಿಮ್ಮ ಹೆಸರು?
ಶಾರದಮ್ಮ ಸರ್.
ನೀವು ಹೊಸ ಬೇಕರಿ ಓಪನ್ ಆಗಿದೆ.
ಹೌದು.
ಫುಲ್ ಏನು ಹೇಳಕ್ ಬಯಸ್ತೀರಾ ಅಕ್ಕ ಹೊಸ ಬೇಕರಿ?
ಹೊಸ್ದಾಗಿ ಅಂದ್ರೆ ಚೆನ್ನಾಗಿದೆ. ಮುಂಚೆ ಹಳೆ ಬೇಕ್ರಿ ಇತ್ತು, ಎಸ್ ಪಿ ಆರ್ ಅಂತ ಹೇಳಿ, ಇಲ್ಲಿ ಅಮರಾಪುರ ಮೇನ್ ರಸ್ ರಸ್ತೆಯಲ್ಲಿತ್ತು. ಈಗ ಹೊಸ್ದಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಸ್ವೀಟ್ ಎಲ್ಲಾನ. ಮತ್ತೆ ಕಸ್ಟಮರ್ ಹಂಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಗೊಂಡೋಗ್ತಾರೆ. ಜ್ಯೂಸು, ಸ್ವೀಟು ಮತ್ತೆ ತುಂಬಾ ಚೆನ್ನಾಗಿದೆ. ನಮ್ಗೇನ ತುಂಬಾ ಇಷ್ಟ ಆಗಿದೆ. ಮತ್ತೆ ನಾವೆಲ್ಲೂ ತಗೊಳೋದಿಲ್ಲ, ಎಲ್ಲ ಒಂದು ಇಲ್ಲೇ ತಗೊಳೋದು. ಮತ್ತೆ ನಾವು ಚೆನ್ನಾಗಿ ಇಷ್ಟಪಟ್ಬಿಟ್ಟಿದ್ದೀವಿ ಸ್ವೀಟ್ ಎಲ್ಲಾನ.
ಹೊಸದಾಗಿ ಏನ್ ಮಾಡಿದಾರ ಅಕ್ಕ ಇವಾಗ?
ಹೊಸ್ದಾಗಿ ಜ್ಯೂಸ್ ಎಲ್ಲ ಹಾಕ್ತಾರೆ, ಫ್ರೆಶ್ ಜ್ಯೂಸು ಅವಾಗಿನ ತಯಾರು ಮಾಡಿ ಜ್ಯೂಸ್ ಕೊಡ್ತಾರೆ. ಮತ್ತೆ ಇನ್ನು ಸಿಗೋದೆಲ್ಲಾನು ಚೆನ್ನಾಗೇ ಇರುತ್ತೆ. ಹ್ಮ್.
ಅವ್ರು ಅಕ್ಕ, ನಿಮ್ಮ ಹೆಸರು?
ಭಾಗ್ಯಮ್ಮ.
ಆ, ಹೊಸ ಬೇಕರಿ ಆಗಿದೆಯಲ್ಲ, ಇದ್ರ ಬಗ್ಗೆ ಹೇಳೋದಾದ್ರೆ ಅಕ್ಕ?
ಹೊಸ ಬೇಕ್ರಿ ಅಂದ್ರೆ ಮೊದ್ಲು ಎಸ್ ಬಿ ಆರ್ ಬೇಕ್ರಿ ಮೊದಲ ಅಂಗಡಿ ಇತ್ತು. ಅಲ್ಲಿಂದ ಮತ್ತೆ ಈಗ ಸ್ಥಳಾಂತರ ಮಾಡಿದ್ದಾರೆ. ಅದೇ ರೋಡಲ್ಲಿ ಪಕ್ಕ ಮುಂದೆ ಒಂಚೂರು ಮುಂದೆ ಇದೆ. ಎಲ್ಲ ಬೇಕ್ರಿಲಿ ಒಂದೇ ಟೇಸ್ಟು, ಒಂದೇ ಇದು. ಈಗ ಹೊಸದಾಗಿ ಜ್ಯೂಸ್ ಅಂಗಡಿ ಮಾಡಿದ್ದಾರೆ. ಎಲ್ಲ ಸ್ವೀಟ್ ಎಲ್ಲ ಒಂದೇ ತರ ಎಲ್ಲ ಇದೆ, ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಆಗಿರುತ್ತೆ ಅಕ್ಕ ಇವಾಗ?
ಟೇಸ್ಟ್ ಎಲ್ಲ ಎಲ್ಲ ಒಂದೇ ತರ ಚೆನ್ನಾಗಿ ನೀಟಾಗಿದೆ.
ತುಂಬಾ ಚೆನ್ನಾಗಿರುತ್ತೆ.
ಹ್ಮ್.
ಸ್ಥಳ ಬದಲಾವಣೆ ಟೇಸ್ಟ್ ಬದಲಾವಣೆ ಆಗಿಲ್ವಾ?
ಏನಿಲ್ಲ, ಅದ್ ಹೆಂಗಾಗುತ್ತೆ? ಟೇಸ್ಟ್ ಬದಲಾವಣೆ ಹೆಂಗಾಗುತ್ತೆ? ಅದೇ ಟೇಸ್ಟೇ ಇಲ್ಲೂ ಬರೋದು.
ಬೇರೆ ಗ್ರಾಹಕರಿಗೆ ಏನ್ ಹೇಳ್ತೀರಾ?
ಬೇರೆ ಗ್ರಾಹಕರಿಗೆ ಏನ್ ಹೇಳ್ತೀವಿ ಅಂದ್ರೆ, ಈ ಅಲ್ಲಿರೋ ಬೇಕ್ರಿನೂ ಇಲ್ಲಿ ಒಂದೇ ಇರೋದು. ಹಂಗಾಗಿ ಅಲ್ಲಿ ಕೊಡೋ ಪ್ರೋತ್ಸಾಹನೂ ಇಲ್ಲೂ ಕೊಡಿ ಅಂತ ಹೇಳ್ತಾ ಇದೀವಿ.
ಆ ಗುರುರಾಜ್ ಅಂತ. ಇದು ಮೊದಲು ಆ ಕಡೆ ಇಕ್ಕಿದ್ರು ಬೇಕ್ರಿ, ಆ ಕಡೆಗಿನ್ನ ಇಲ್ಲಿ ಈಗ ಚೆನ್ನಾಗಿದೆ. ಎಲ್ಲ ಶುಚಿಯಾಗಿ ರುಚಿಯಾಗಿ ಒಳ್ಳೆ ಗುಣಮಟ್ಟದಲ್ಲಿ ಎಲ್ಲ ತಿಂಡಿ ತಿನಿಸು ರುಚಿಯಾಗಿ ಮಾಡ್ತಾರೆ ಎಲ್ಲಾನ. ಜ್ಯೂಸು ಆಮೇಲೆ ಏನೋ ಹಾ ಎಲ್ಲಾನು ಮಾಡ್ತಾರೆ. ಗ್ರಾಹಕರು ಬಂದು ತಿನ್ನಿ ಮನೆಗೂ ಪಾರ್ಸಲ್ ತಗೊಂಡೋಗಿ, ಒಳ್ಳೆ ಗುಣಮಟ್ಟ, ಒಳ್ಳೆ ರುಚಿಯಾಗಿರುತ್ತೆ, ಒಳ್ಳೆ ಕಡಿಮೆ ಬೆಲೆಗೂ ಕೊಡ್ತಾರೆ.
ಸರ್, ಹಳೆ ಬೇಕರಿ ಹೊಸ ಬೇಕರಿ ಯಾವ ತರ ಇದೆ ಸರ್?
ಹೊಸ ಬೇಕ್ರಿ ಚೆನ್ನಾಗಿದೆ, ಹಳೆ ಬೇಕ್ರಿಗಿನ್ನೂ ಹೊಸ ಬೇಕ್ರಿ ಚೆನ್ನಾಗಿದೆ. ಒಳ್ಳೆ ಜಾಗ ಎಲ್ಲ ಚೆನ್ನಾಗಿದೆ. ಹಿಂದೆ ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲ ಜಾಗ ಇದೆ, ಕೂತ್ಕೊಳಕು ಬಂದವ್ರಿಗೆ ಎಲ್ಲ ಚೆನ್ನಾಗಿದೆ. ಬನ್ನಿ, ನಿಮಗೆ ಬೇಕಾದ ತಿನ್ಸು ತಗೊಂಡೋಗಿ, ಮನೆಗೂ ಪಾರ್ಸಲ್ ತಗೊಂಡೋಗಿ.
ದಿವ್ಯಾ. ಈ ಸಮ್ಮರಲ್ಲಿ ಡ್ರಿಂಕು, ಕೂಲ್ ಡ್ರಿಂಕ್ಸು, ಚಾಟ್ ಮಸಾಲೆಗಳು, ಆಮೇಲೆ ಆ್ಯಪಲ್ಗಳು, ಲೇಸು, ಕೇಕು, ಬರ್ತ್ಡೇ ಕೇಕ್ಸು ಎಲ್ಲ ಸಿಗ್ತವೆ. ಬಂದು ತಗೊಂಡೋಗಿ ಇಲ್ಲಿ.
ನಿಮ್ಗೆ ಇಲ್ಲಿ ಇಲ್ಲಿನ ಸ್ವೀಟ್ಸ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ?
ಸ್ವೀಟ್ಸಲ್ಲಿ ಕೇಕು ಮತ್ತು ಮೈಸೂರು ಪಾಕು, ಚಾಕ್ಲೇಟ್ ಕೇಕ್ಸು ಅವೆಲ್ಲ ಸಿಗುತ್ತೆ, ತಗೊಂಡೋಗಿ. ತುಂಬ ಚೆನ್ನಾಗಿದೆ. ಆಮೇಲೆ ಜ್ಯೂಸು ಎಲ್ಲ ಸಿಗ್ತವೆ, ತಗೊಂಡೋಗಿ.
ಮೇಡಮ್, ನಿಮ್ಮ ಹೆಸರು?
ಹೇಮಾ ಅಂತ.
ಇದು ಹೊಸದಾಗಿ ಬೇಕರಿ ಪ್ರಾರಂಭ ಎಸ್ ಬಿ ಆರ್ ಹೇಳೋದು ಏನ್ ಹೇಳ್ತೀರಾ?
ಹಾಂ, ಚೆನ್ನಾಗಿದೆ ಬೇಕ್ರಿ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಮೊದಲೆಲ್ಲ ತಗೊತಿದ್ವಿ. ಚೆನ್ನಾಗಿ ವ್ಯಾಪಾರ ಆಗಲಿ, ಚೆನ್ನಾಗಿರಲಿ.
ಮುಂಚೆ ಹಳೆ ಬೇಕರಿ ಅಲ್ಲಿತ್ತು, ಹೊಸ ಶಿಫ್ಟ್ ಮಾಡಿದ್ದಾರೆ.
ಹಾಂ, ಇಲ್ಲ, ಹತ್ರನೇ ಆಗುತ್ತೆ.
ನಿಮ್ಗೆ ಸ್ವಲ್ಪ ದೂರ ಅನ್ಸುತ್ತಾ ಅಥವಾ ಹೆಂಗಿದೆ?
ಯಾರು ಟೇಸ್ಟ್ ಎಲ್ಲಿದ್ದರೂ ಹುಡಿಕೊಂಡು ಬಂದು ತಗೊತಾರೆ. ಚೆನ್ನಾಗಿ
ಹೊಸ ಅಲ್ಲಿ ಇಲ್ಲೂ ಡಿಫ್ರೆನ್ಸ್ ಏನಿದೆ ಮೇಡಮ್?
ಇನ್ನೂ ಚೆನ್ನಾಗಿ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲಿಗಿಂತ.
ಬೇರೆ ಗ್ರಾಹಕರಿಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ ಟೇಸ್ಟ್ ಎಲ್ಲ, ಇಲ್ಲೇ ಬಂದು ತಗೊಳ್ಳಿ. ಮೊದ್ಲು ಥರನೇ ಅವರು ಚೆನ್ನಾಗಿ ಆಗಲಿ.